वंदे मातरम्, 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 वंदे मातरम्। यहाँ वहाँ सारा जहाँ देख लिया है, कहीं भी तेरे जैसा कोई नहीं है। अस्सी नहीं सौ दिन दुनिया घुमा है, नहीं कहीं तेरे जैसा कोई नहीं। मैं गया जहाँ भी, बस तेरी याद थी।
National salute. Present arms.
Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ.
बोलो भारत माता की जय। बोलो भारत माता की जय। बोलो भारत माता की जय। Order arm.
ಎಲ್ರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಇವತ್ತಿಗೆ ನಾವು ಬ್ರಿಟಿಷರಿಂದ ಸ್ವಾತಂತ್ರ್ಯ ತಗೊಂಡು ಎಪ್ಪತ್ತೊಂಬತ್ತು ವರ್ಷ ಆಯ್ತು. ಎಪ್ಪತ್ತೊಂಬತ್ತು ವರ್ಷದ ಹಿಂದೆ ನಮ್ಮ ದೇಶ ಹೇಗಿತ್ತು? ಬ್ರಿಟಿಷರ ಆಳ್ವಿಕೆಯಲ್ಲಿ ನಮ್ಗೆ ಸ್ವಾತಂತ್ರ್ಯ ಇರ್ಲಿಲ್ಲ, ಬೆಳೆಯೋದಕ್ಕೆ ಅವಕಾಶ ಇರ್ಲಿಲ್ಲ. ಈ ಸ್ವಾತಂತ್ರ್ಯ ಸಿಕ್ಕಿ ಸಿಕ್ಕಿ ನಾವು ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿನ ಹೊಂದಿದ್ದೀವಿ.
ನಮ್ಮ ಡಿಪಾರ್ಟ್ಮೆಂಟ್ ಆದ ಕಂದಾಯ ಇಲಾಖೆ ಮಾತೃ ಇಲಾಖೆ ಅಂತಾರೆ. ಜನರ ಎಲ್ಲಾ ಸಮಸ್ಯೆಗಳಿಗೆ, ಏನೇ ಸಮಸ್ಯೆಗಳಿಗೂ ಪರಿಹಾರ ಹಂಗಂತ ಅಂದ್ರೆ ಶುರುವಾಗೋದು ಮಾತೃ ಇಲಾಖೆ ಆದ ಕಂದಾಯ ಇಲಾಖೆನೆ. ಸೊ ಆದ್ದರಿಂದ ಎಲ್ಲಾರು ವಿ ಎ ಇಂದ ಹಿಡಿದು, ಗ್ರಾಮ ಸಹಾಯಕ ಇಂದ ಹಿಡಿದು, ತಹಸೀಲ್ದಾರ್ ಇಂದ, ನನ್ನಿಂದ ಹಿಡಿದು ಎಲ್ಲಾರು ಕೂಡ ಜನರ ಸಮಸ್ಯೆಗಳನ್ನ ಬಗೆಹರಿಸೋಣ. ತ್ವರಿತವಾಗಿ ನಿಯಮಾನುಸಾರ ಅವ್ರಿಗೆ ಏನು ಅವ್ರ ಸಮಸ್ಯೆಗಳನ್ನ ಆಲಿಸೋಣ. ಅವ್ರಿಗೆ ಅಲ್ಲಿ ಇಲ್ಲಿ ಪದೇ ಪದೇ ತೊಂದರೆ ಕೊಡೋದಾಗ್ಲಿ, ಬೇರೆ ಆಗ್ಲಿ ತೊಂದರೆ ಕೊಡೋದು ಮಾಡೋದ್ ಬೇಡ. ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಮೂವತ್ತು ವರ್ಷ ಇತ್ತು, ಈಗ ಎಪ್ಪತ್ತಿಂದ ಎಂಬತ್ತು ವರ್ಷ ಆಗಿದೆ. ಆಗ ನಮ್ಗೆ ಒಂದು ಪಿನ್ನ ಕೂಡ ಫುಲ್ ದೇಶಕ್ಕೆ ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೆ ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ ಮುಂದಾದ ಟೆಕ್ನಾಲಜಿಗಳಲ್ಲಿ ನಾವು ಮುಂದೆ ಹೋಗಿದ್ವಿ. ಇದೇ ರೀತಿ ಇವನ್ ಆರ್ಥಿಕತೆಯನ್ನು ಅಷ್ಟೇ, ಪ್ರಪಂಚದಲ್ಲೇ ನಾಲ್ಕನೇ ಸ್ಥಾನದಲ್ಲಿ ಬಂದಿದ್ದೀವಿ. ಸೊ ಇದೆಲ್ಲ ಹೆಂಗಾಯ್ತಾಗಂತ ಅಂದ್ರೆ ಎಲ್ಲ ಪ್ರಜೆಗಳ ಒಂದನ್ನೊಂದು ಕೆಲಸದಿಂದಾನೆ. ಸೊ ಇವತ್ತೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆದಂದು ಎಲ್ಲರೂ ಪಣ ತೊಡೋಣ. ಎಲ್ಲರೂ ಕೂಡ ನಿಮ್ಮ ಕೈಯಲಾದಷ್ಟು ಈ ದೇಶಕ್ಕೆ ಆ ಪ್ರೋಗ್ರೆಸ್ಗೆ ಒಂದು ಕಿರುಕಾಣಿಕೆಯನ್ನು ಕೊಡೋಣ. ಹಾಗೂ ಕಂದಾಯ ಇಲಾಖೆಯಾಗಿ ಕೆಲಸ ಮಾಡ್ತಿರೋ ನಾವೆಲ್ಲರಿಗೂ ನಮ್ಮ ಭುಜದ ಮೇಲೆ ಇನ್ನೂ ಸಹ ತುಂಬಾ ಜವಾಬ್ದಾರಿಗಳಿದೆ, ಎಲ್ಲದನ್ನೂ ನಿರ್ವಹಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು.
ಈ ದಿನ ನಾವು ಭಾರತ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ಆಚರಿಸುತ್ತಿದ್ದೇವೆ. ತಮಗೆಲ್ಲ ಗೊತ್ತೇ ಇದೆ, ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ತ್ಯಾಗ, ಪರಿಶ್ರಮ, ಬಲಿ ಬಲಿದಾನಗಳಿಂದ ಈ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟರು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ದೇಶದ ಭವಿಷ್ಯವನ್ನು ನಾವು ಹೆಚ್ಚು ಹೆಚ್ಚು ಮೋಸ್ಟ್ ಡೆವಲಪ್ಡ್ ನೇಷನ್ ಅನ್ನುವ ರೀತಿಯಲ್ಲಿ ಕೊಂಡೊಯ್ಯಬೇಕಾಗಿದೆ ಎಂದು ಈ ಮೂಲಕ ಎಲ್ಲ ತಮ್ಮ ಇನ್ನೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
जहां देख लिया है, कहीं भी तेरे जैसा कोई नहीं है। अस्सी नहीं सौ दिन दुनिया घुमा है, नहीं कहीं तेरे जैसा कोई नहीं। मैं गया जहां भी, बस तेरी याद थी जो मेरे साथ थी, मुझको तड़पाती रुलाती। सबसे प्यारी तेरी सूरत, प्यार है बस तेरा प्यार ही। माँ तुझे सलाम, माँ तुझे सलाम, अम्मा तुझे सलाम। वंदे मातरम, Vande Mataram. Vande Mataram. Vande Mataram. Vande Mataram. Vande Mataram. Vande Mataram. Vande.